ಜೀವ ಉಳಿಸುವ ರಕ್ತಕ್ಕೆ ಪರ್ಯಾಯ ಯಾವುದೂ ಇಲ್ಲ. ಅಪಘಾತ, ಅವಘಡ, ಅನಾಹುತಗಳು ಹೆಚ್ಚುತ್ತಿರುವ ಇಂದಿನ ದಿನಗಳಲ್ಲಿ ರಕ್ತದ ಅಗತ್ಯ ಎಂದಿಗಿಂತಲೂ ಹೆಚ್ಚಿದೆ. ಆದರೆ ರಕ್ತದಾನಕ್ಕೆ ಮುಂದಾಗುವವರು ಕೆಲವರು ಮಾತ್ರ. ಮಾಹಿತಿಯ ಕೊರತೆಯಿಂದಾಗಿ ಅನೇಕರು ರಕ್ತದಾನಕ್ಕೆ ಮುಂದೆ ಬರುತ್ತಿಲ್ಲ. ಈ ಹಿನ್ನೆಲೆಯಲ್ಲಿ ಕೊಡಗು ಬ್ಲಡ್ ಡೋನರ್ಸ್ ಸಂಘಟನೆಯು ರಕ್ತದಾನದ ಮಹತ್ವದ ಬಗ್ಗೆ ಮಾರ್ಚ್ ತಿಂಗಳಿಡೀ ಜಾಗೃತಿ ಮಾಸವನ್ನು ಆಚರಿಸಲು ಮುಂದಾಗಿದೆ. ಶುಕ್ರವಾರ ಚಿತ್ತಾರ ಸ್ಟುಡಿಯೋದಲ್ಲಿ ಮಾಸಾಚರಣೆಯ ಭಿತ್ತಿಪತ್ರ ಅನಾವರಣ ಕಾರ್ಯಕ್ರಮ ನಡೆಯಿತು. ಸಭೆ ಸಮಾರಂಭಗಳು, ಕ್ರೀಡೋತ್ಸವಗಳು ಮತ್ತು ಶಾಲಾ ಕಾಲೇಜುಗಳಿಗೆ ತೆರಳಲಿರುವ ಸಂಘಟನೆ ಪದಾಧಿಕಾರಿಗಳು ರಕ್ತದಾನ ಹಾಗೂ ಅದರ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸಲಿದ್ದಾರೆ. ಭಿತ್ತಿಪತ್ರ ಅನಾವರಣ ಮಾಡಿದ ಕೊಡಗು ಮೆಡಿಕಲ್ ಕಾಲೇಜು ರಕ್ತನಿಧಿ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಕರುಂಬಯ್ಯ ಮಾತನಾಡಿ, ಕಳೆದ ಅನೇಕ ವರ್ಷಗಳಿಂದ ರಕ್ತದಾನದ ಸೇವೆಯಲ್ಲಿ ನಿರತವಾಗಿರುವ ಬ್ಲಡ್ ಡೋನರ್ಸ್ ಸಂಘಟನೆ ಜಿಲ್ಲಾಸ್ಪತ್ರೆಯ ರಕ್ತನಿಧಿ ಕೇಂದ್ರದೊಂದಿಗೆ ಕೈಜೋಡಿಸಿ ಅನೇಕ ಜೀವಗಳನ್ನು ಉಳಿಸಿದೆ ಎಂದರು. ಸಂಘಟನೆಯ ಸಾಮಾಜಿಕ ಕಳಕಳಿಯ ಈ ಕಾರ್ಯ ಹೆಮ್ಮರವಾಗಿ ಬೆಳೆಯಲಿ ಎಂದು ಅವರು ಆಶಿಸಿದರು.
ಕೊಡಗು ಬ್ಲಡ್ ಡೋನರ್ಸ್ ಆರ್ಗನೈಸೇಷನ್ ಸಂಸ್ಥೆ ಏನಿದೆ, ಒಂದು ಅತ್ಯುತ್ತಮ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡ್ತಾ ಇದೆ. ಕೊಡಗು ಬ್ಲಡ್ ಡೋನರ್ಸ್ ಸಂಸ್ಥೆ ಕಳೆದ ಹಲವು ವರ್ಷಗಳಿಂದ ನಮ್ಮ ಜಿಲ್ಲಾಸ್ಪತ್ರೆಯ ರಕ್ತನಿಧಿ ಕೇಂದ್ರದೊಂದಿಗೆ ಕೈ ಜೋಡಿಸಿಕೊಂಡು ತುರ್ತು ಸಂದರ್ಭಗಳಲ್ಲಿ ರಕ್ತದಾನಿಗಳ ಒಂದು ಈ ಒಂದು ಏನು ವ್ಯವಸ್ಥೆಯನ್ನು ಮಾಡಿಕೊಡ್ತಾ ಇದ್ದಾರೆ. ಅವರ ಈ ಒಂದು ಸಾಮಾಜಿಕ ಕಳಕಳಿಯ ಇಂತಹ ಕಾರ್ಯಕ್ರಮಕ್ಕೆ ನಾನು ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈಗ ಹೊಸದಾಗಿ ಪ್ರಥಮ ಬಾರಿಗೆ ಒಂದು ಮಾಸಾಚರಣೆಯನ್ನು ಮಾಡ್ತಾ ಇದ್ದಾರೆ. ಅಂದರೆ ಈ ರಕ್ತದಾನದ ಬಗ್ಗೆ ಅದರ ಜಾಗೃತಿಯನ್ನು ಮೂಡಿಸುವುದರ ಸಲುವಾಗಿ, ಅರಿವನ್ನು ಮೂಡಿಸುವುದರ ಸಲುವಾಗಿ ಎಲ್ಲ ಸಂಘ ಸಂಸ್ಥೆಗಳಿಗೆ, ಶಾಲಾ ಕಾಲೇಜುಗಳಿಗೆ ಭೇಟಿ ನೀಡಿ ಒಂದು ಇದರ ಬಗ್ಗೆ ಒಂದು ಅರಿವನ್ನು ಮೂಡಿಸುವಂಥ ಒಂದು ಪ್ರಯತ್ನಕ್ಕೆ ಇವತ್ತು ಒಂದು ಚಾಲನೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮ ಇವತ್ತಿನಿಂದ ಒಂದು ತಿಂಗಳವರೆಗೆ ನಡೀತದೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ. ಇನ್ನು ಮುಂದೆ ಕೂಡ ನಮ್ಮ ಕೊಡಗು ಬ್ಲಡ್ ಡೋನರ್ಸ್ ಸಂಸ್ಥೆ ಇನ್ನೂ ಎತ್ತರಕ್ಕೆ ಬೆಳೆದು ಸಾಕಷ್ಟು ಸಮಾಜಮುಖಿ ಕಾರ್ಯಕ್ರಮಗಳನ್ನು ತೊಡಗಿಸಿಕೊಳ್ಳುವಲ್ಲಿ ಅವರಿಗೆ ದೇವರು ಎಲ್ಲ ಆಶೀರ್ವಾದವನ್ನು ಮಾಡಲಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದಕ್ಕೆ ಅವರಿಗೆ ತುಂಬ ಹೃದಯದ ಕೃತಜ್ಞತೆಗಳು ಹಾಗೂ ಅಭಿನಂದನೆಗಳನ್ನು.
ಚಿತ್ತಾರ ವಾಹಿನಿ ವ್ಯವಸ್ಥಾಪಕ ನಿರ್ದೇಶಕಿ ಬಿಆರ್ ಸವಿತಾ ರೈ ಮಾತನಾಡಿ, ಬ್ಲಡ್ ಡೋನರ್ಸ್ ಸಂಘಟನೆ ಒಳ್ಳೆಯ ಕಾರ್ಯಕ್ಕೆ ಅಡಿಯಿಟ್ಟಿದ್ದು, ಇನ್ನಷ್ಟು ಸಮಾಜಮುಖಿ ಕಾರ್ಯಕ್ರಮಗಳು ಮೂಡಿಬರಲಿ ಎಂದು ಹಾರೈಸಿದರು. ರಕ್ತದಾನ ಮಾಡುವುದರೊಂದಿಗೆ ಅದರ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸುವುದು ಪುಣ್ಯದ ಕೆಲಸ ಎಂದು ಅವರು ಹೇಳಿದರು. ಸಂಘಟನೆ ಪದಾಧಿಕಾರಿ ಟಿಪಿ ಸುಕುಮಾರ್ ಸಂದರ್ಭೋಚಿತವಾಗಿ ಮಾತನಾಡಿದರು.
ಬಹುಶಃ ಬಹಳ ಒಳ್ಳೆಯದಾದ ಒಂದು ಕೆಲಸಕ್ಕೆ ಬ್ಲಡ್ ಡೋನರ್ ಸಂಸ್ಥೆ ಒಂದು ಅಡಿಯನ್ನ ಇಟ್ಟಿದೆ ಅಂತ ಹೇಳುವಂಥದ್ದು. ರಕ್ತದ ಬದಲಿಗೆ ಬೇರೆ ಏನನ್ನು ಕೊಡಲಿಕ್ಕೆ ಸಾಧ್ಯವಿಲ್ಲದ ಈ ಸನ್ನಿವೇಶದಲ್ಲಿ ಏನೇ ಅಪಘಾತಗಳು, ಏನೇ ತೊಂದರೆಗಳಾದಾಗ ಈಗಾಗಲೇ ಕರುಂಬಯ್ಯ ಸರ್ ಕೇಳ್ತಾ ಇದ್ರು ಖಲೀಲ್ ಅವ್ರನ್ನ, ಯಾವ ರಕ್ತ ಬೇಕಾ ನಿಮ್ಮ ಮಾಹಿತಿಗೆ ಬಂತಂತ ಹೇಳಿದ್ರೆ ನಮಗೆ ಬೇರೆ ಬದಲಿಗೆ ಕೊಡುವಂಥ ವ್ಯವಸ್ಥೆ ಇದ್ದಿದ್ರೆ ಏನಾರು ಆಗ್ತಾ ಇತ್ತು. ಆದರೆ ಅದು ಸಾಧ್ಯನೇ ಇಲ್ಲದಂಥ ಈ ಪರಿಸ್ಥಿತಿಯಲ್ಲಿ ನಮ್ಮನ್ನು ನಾವು ಯಾವ ರೀತಿ ಸಮಾಜದಲ್ಲಿ ಸಮಾಜಮುಖಿಯಾಗಿ ತೊಡಗಿಸ್ಕೊಳ್ಬಹುದು ಅಂತ ಹೇಳೋದಕ್ಕೆ ಬ್ಲಡ್ ಡೋನರ್ಸ್ ಸಂಸ್ಥೆ ಒಂದು ಅಡಿಯನ್ನ ಮುಂದಿಟ್ಟಿದೆ. ಒಂದು ತಿಂಗಳ ಕಾಲ ನಿರಂತರವಾಗಿ ಶಾಲಾ ಕಾಲೇಜುಗಳಿಂದ ಹಿಡಿದು ಎಲ್ಲರಲ್ಲಿ ಕೂಡ ಒಂದು ಜಾಗೃತಿಯನ್ನು ಮೂಡಿಸೋದ್ರ ಜೊತೆ ಜೊತೆಗೆ ರಕ್ತದ ಅಗತ್ಯತೆ ಎಷ್ಟಿದೆ ಅಥವಾ ರಕ್ತ ಯಾಕೆ ಕೊಡಬೇಕು ಅಂತ ಹೇಳೋ ಮನವರಿಕೆಯನ್ನ ಸಂಸ್ಥೆ ಮಾಡ್ತಾ ಇದೆ. ಮೊದಲಿಗೆ ಸಂಸ್ಥೆಗೆ ನಾನು ಆಭಾರಿ ಮತ್ತೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ಒಂದು ಒಳ್ಳೆಯದಾದ ಪುಣ್ಯದ ಕೆಲಸಕ್ಕೆ ತಾವೊಂದು ಅಡಿ ಇಟ್ಟಿದ್ದೀರಿ, ಒಂದು ಹೆಜ್ಜೆಯನ್ನ ಇಟ್ಟಿದ್ದೀರಾ. ಈ ಹೆಜ್ಜೆ ಹೆಮ್ಮರವಾಗಲಿ, ಯಾರಿಗೂ ಕೂಡ ರಕ್ತ ಇಲ್ಲ ಅಂತ ಹೇಳುವಂಥ ಪರಿಸ್ಥಿತಿ ನಮ್ಮ ಜಿಲ್ಲೆಯಲ್ಲಿ ಆಗದಿರಲಿ ಅಂತ ಹೇಳ್ತಾ, ಯಾಕೆಂದ್ರೆ ನಮ್ಮಲ್ಲಿದ್ದಾಗ ಇನ್ನೊಂದು ಪಕ್ಕದ ಜಿಲ್ಲೆಗೆ ಕೊಡ್ಬೋದು, ಅಥವಾ ನಾವು ಪಕ್ಕದ ಜಿಲ್ಲೆಯಲ್ಲಿ ಬೇಕಾದಾಗ ನಮ್ಮ ಜಿಲ್ಲೆಯಿಂದ ತಗೊಳ್ಬೋದು. ಈ ರೀತಿಯ ಕೈ ಜೋಡಿಸುವಿಕೆ ನಮ್ಮಲ್ಲಿ ನಿರಂತರವಾಗಿ ಇರಲಿ. ಬಹುಶಃ ಇದು ಏನು ಒಂದು ಒಳ್ಳೆಯ ಕೆಲಸಕ್ಕೆ ತಾವೆಲ್ಲ ಒಂದಡಿ ಇಟ್ಟಿದ್ದೀರಾ, ಇದು ಹೆಮ್ಮರವಾಗಿ ಬೆಳೀಲಿ. ಮತ್ತೆ ನಿಮ್ಮ ಸಹಕಾರಕ್ಕೆ ಎಲ್ಲವರು ಪ್ರತಿಧ್ವನಿ.
ಒಂದು ಈ ಹಿಂದೆ ನಾವು ಬ್ಲಡ್ ಕ್ಯಾಂಪ್ ಆದ ಸಂದರ್ಭದಲ್ಲಿ ಅವತ್ತೇ ನಾವು ಪ್ರಸ್ತಾಪ ಮಾಡಿದ್ದು, ಒಂದು ಮಾಸಾಚರಣೆ ಮಾಡ್ತೀವಿ, ವಿವಿಧ ಕಡೆಗಳಲ್ಲಿ ಕಾರ್ಯಕ್ರಮವನ್ನು ಮಾಡ್ತೇವೆ ಅಂತ ಹೇಳ್ಕೊಂಡು ಸ್ವಲ್ಪ ತಡವಾದರೂ ಕೂಡ ಇಂದು ನಾವು ಅದಕ್ಕೆ ಚಾಲನೆಯನ್ನು ನೀಡಿದ್ದೀವಿ. ಇದಕ್ಕೆ ಎಲ್ಲರೂ ಕೂಡ ನಮ್ಮ ನಿರ್ದೇಶಕರುಗಳು, ಪದಾಧಿಕಾರಿಗಳು ಸಹಕಾರ ನಮಗೆ ಅಗತ್ಯವಾಗಿ ಬೇಕಾಗಿದೆ. ಆದರೂ ಕೂಡ ನಾವು ಯಾರಿಗೂ ಅಷ್ಟು ಫೋರ್ಸ್ ಮಾಡಲ್ಲ. ನಾವು ಕೆಲವು ಜನ ಆಯಾ ತಾಲೂಕಿನಲ್ಲಿ, ಬೇರೆ ಬೇರೆ ತಾಲೂಕಿನಲ್ಲಿ ನಮ್ಮ ಪದಾಧಿಕಾರಿಗಳಿದ್ದಾರೆ. ಅವರ ಒಂದು ಸಂಪರ್ಕದೊಂದಿಗೆ, ಅವರ ಒಂದು ಸಹಾಯದೊಂದಿಗೆ ನಾವು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಒಂದು ಚೌಕಟ್ಟನ್ನು ಮಾಡ್ಕೊಂಡಿದ್ದೀವಿ. ಇದಕ್ಕೆ ಎಲ್ಲರ ಸಹಕಾರನ ಮತ್ತೊಮ್ಮೆ ಕೋರ್ತಾ, ಶಾಲಾ ಕಾಲೇಜುಗಳಿರ್ಬೋದು, ಕೆಲವು ಈ ಒಂದು ಟೈಮ್ನಲ್ಲಿ ತುಂಬ ಅಲ್ಲಲ್ಲಿ ಕ್ರೀಡಾಕೂಟಗಳು ಗ್ರಾಮೀಣ ಪ್ರದೇಶದಲ್ಲಿ ನಡೀತದೆ. ಆ ಕ್ರೀಡಾಕೂಟಗಳ ಆ ಒಂದು ಸ್ಥಳದಲ್ಲಿರ್ಬೋದು, ಬೇರೆ ಬೇರೆ ಇಲಾಖೆಗಳಲ್ಲಿರ್ಬೋದು, ಟೌನ್ನಲ್ಲಿರ್ಬೋದು, ಈ ಥರ ಬೇರೆ ಬೇರೆ ಒಂದು ಚೌಕಟ್ಟನ್ನು ಮಾಡಿಕೊಂಡು ನಾವೊಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಅಡಿಯನ್ನು ಇವತ್ತು ಇಟ್ಟಿದ್ದೇವೆ. ಇದಕ್ಕೆ ಎಲ್ಲರ ಸಹಕಾರನ ಕೋರುತ್ತಾ ಮುಂದಿನ ದಿನಗಳಲ್ಲಿ ಮುಂದಷ್ಟು ಕೂಡ ನಮ್ಮ ಕೊಡಗು ಜಿಲ್ಲೆಯಲ್ಲಿ ರಕ್ತದ ಅಭಾವ ಕಡಿಮೆ ಆಗದ ರೀತಿಯಲ್ಲಿ ನಾವು ನೋಡ್ಕೊಳ್ಳೋಣ. ಅಲ್ಲದೆ ಕೊಡಗು ಜಿಲ್ಲೆಯಲ್ಲಿ ಒಂದು ಕನಿಷ್ಠ ರಕ್ತ ಸ್ಟಾಕ್ ಇಡಲಿಕ್ಕೆ ಒಂದು ಅವಕಾಶ ಇದೆ. ಅದನ್ನು ಹೆಚ್ಚು ಮಾಡುವಲ್ಲಿ ಎಲ್ಲರ ಪ್ರಯತ್ನ ಸಾಗಬೇಕಾಗಿದೆ.
ಅದನ್ನು ಕೂಡ ನಮ್ಮ ರಕ್ತನಿಧಿ ಕೇಂದ್ರದ ವೈದ್ಯರು ಸರ್ಕಾರಕ್ಕೆ ಸಲ್ಲಿಸಬೇಕು. ಈಗಾಗಲೇ ಸಲ್ಲಿಸ್ತಾರೋ ಇಲ್ವೋ ನಮ್ಗೆ ಗೊತ್ತಿಲ್ಲ. ಸಲ್ಲಿಸುವತ್ತ ಪ್ರಯತ್ನ ಪಟ್ಟರೆ ಮುಂದಿನ ದಿನಗಳಲ್ಲಿ ಇನ್ನೂ ಕೊಡಗು ಜಿಲ್ಲೆಯಲ್ಲಿ ರಕ್ತದ ಅಭಾವ ಕಡಿಮೆ ಆಗ್ತದೆ ಅಂತ ಹೇಳಲಿಕ್ಕೆ.
ಈ ಸಂದರ್ಭ ಬ್ಲಡ್ ಡೋನರ್ಸ್ ಸ್ಥಾಪಕಾಧ್ಯಕ್ಷ ಜಲೀಲ್, ಪ್ರಧಾನ ಕಾರ್ಯದರ್ಶಿ ಬಾಳೆಯಡ ದಿವ್ಯಾ, ಗೌರವ ಅಧ್ಯಕ್ಷ ಖಲೀಲ್ ಕ್ರಿಯೇಟಿವ್, ಪದಾಧಿಕಾರಿಗಳಾದ ಮೈಕೆಲ್ ವೇಗಸ್, ಡೇವಿಡ್ ವೇಗಸ್, ಅಶ್ರಫ್, ಉನೈಸ್, ಜಯರಾಮ್ ಮತ್ತಿತರರು ಹಾಜರಿದ್ದರು.